Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇದೊಂದು ಬ್ಯೂಟಿಫುಲ್ಲಾಗಿರೋ ಪಾರ್ಟಿ ವೇರ್ ಬ್ಯಾಗ್ ರೆಡಿ ಮಾಡಿದ್ದೀನಿ ನೋಡಿ, ಯಾವ ಥರ ಸೂಪರಾಗಿದೆ ಅಂತ. ಇದಂತೂ ಪಾರ್ಟಿಗಳಿಗೆ ನಿಮಗೆ ಉದ್ದ ಟ್ಯಾಗ್ ಬೇಕು ಅಂದರೆ ಈ ಥರ ಇಟ್ಕೋಬೋದು, ಇಲ್ಲ ನಿಮ್ಗೆ ಇಷ್ಟು ಉದ್ದ ಬೇಡ ಅಂದರೆ ಮಾಮೂಲಿ ಚಿಕ್ಕದಾಗಿ ಇಟ್ಕೋಬೋದು. 10 ಇಂಚು ಇಲ್ಲ 15 ಇಂಚಿಗೆ ಇಟ್ಕೋಬೋದು. ಇದು 45 ಇಂಚಿದೆ. ನೀವು ಈ ಥರ ಕೈಯಲ್ಲಿ ಇಟ್ಕೋತೀನಿ ಅಂದಾದರೆ ಒಂದು 15 ಇಂಚಿಗೆ ಇಟ್ಕೊಳ್ಳಿ, ಓಕೆನಾ? ನಾನು ಉದ್ದ ಇರಲಿ ಅಂತ ಉದ್ದ ಇಟ್ಟಿದ್ದೀನಿ. ಹಾಗಾಗಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಇಟ್ಕೋಬೋದು. ಮತ್ತು ಲೇಸು ಅಷ್ಟೇ, ಇದೇ ಲೇಸು ಅಂತಲ್ಲ, ಇನ್ನೂ ಬೇರೆ ಬೇರೆ ತುಂಬ ಲೇಸ್ಗಳಿದ್ದಾವೆ. ಅದರಲ್ಲಿ ಯಾವ ಥರದ ಲೇಸಾದರೂ ಇಟ್ಕೋಬೋದು, ತುಂಬಾ ಬ್ಯೂಟಿಫುಲ್ಲಾಗಿರುತ್ತೆ. ಈ ಥರ ನೋಡಿ, ಒಂದು ಫೋನ್ ಇಟ್ಕೊಂಡು ಸ್ವಲ್ಪ ಪಾರ್ಟಿ ವೇರ್ಗೆ ಏನಾದರೂ ತೊಗೊಂಡೋಗೋದಕ್ಕೆ ಸೂಪರಾಗಿದೆ, ಓಕೆನಾ? ತುಂಬ ಬ್ಯೂಟಿಫುಲ್ಲಾಗೇ ಇದೆ. ನೀವೇನಾದರೂ ಆ ಕಡೆಯಿಂದ ಬರುವಾಗ ಬೇಕಾದ್ರೆ ತಾಂಬೂಲ ಎಲ್ಲ ಇಟ್ಕೊಂಡು ಬರೋದಕ್ಕೂ ಚೆನ್ನಾಗಿದೆ, ಓಕೆನಾ? ತುಂಬ ನೋಡೋಕ್ಕೊಂಥರ ಕ್ಯೂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಅದು ಲೇಸು ಬಟ್ಟೆಗೆ ಎಲ್ಲ ತುಂಬ ಸೂಪರಾಗಿ ಕಾಣಿಸುತ್ತೆ. ಪಾರ್ಟಿಗಳಿಗೆ ಅಂದರೆ ರಿಸೆಪ್ಷನ್ಗೆ ಆ ಥರದಕ್ಕೆಲ್ಲ ತೊಗೊಂಡೋಗೋದಕ್ಕೆ ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿದೆ. ಆ ಲೇಸೇ ಅದಕ್ಕೆ ಲುಕ್ಕಾಗಿ ಎದ್ದು ಕಾಣಿಸ್ತಾ ಇದೆ. ನಾನು ಹೇಳ್ದಂಗೆ ಇನ್ನೂ ಬೇರೆ ಬೇರೆ ಥರದ ಲೇಸೂ ಕೊಟ್ಕೋಬೋದು ನೀವು, ಓಕೆನಾ? ಇದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡೋದು ನೋಡೋಣ ಬನ್ನಿ. ಮೊದಲನೇದಾಗಿ ಇದು ಬಂದುಬಿಟ್ಟು 12ರಿಂದ 12 ಇಂಚ್ ತೊಗೊಂಡಿದ್ದೀನಿ, ಓಕೆನಾ? 12 ಇಂಚು ಉದ್ದ, 12 ಇಂಚು ಅಗಲ ತೊಗೊಳ್ಳಿ. ಅದಕ್ಕೆ ಒಂದು ರೌಂಡ್ ಶೇಪ್ ಕೊಡಬೇಕಾಗುತ್ತೆ. ಅಂದರೆ ಇವಾಗ ಎರಡು ಪೀಸ್ ತೊಗೊಳ್ಳಿ, 12 ಇಂಚು ಉದ್ದ, 12 ಇಂಚು ಅಗಲ, ಎರಡು ಪೀಸ್ ಬೇಕು, ಓಕೆನಾ? ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ 12 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಅದನ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಾದ್ಮೇಲೆ ಅದನ್ನ ಫೋಲ್ಡ್ ಮಾಡಬೇಕು. ಡಬಲ್ ಫೋಲ್ಡ್ ಮಾಡಿ ಒಂದು ಬಾಕ್ಸ್ ಟೈಪಲ್ಲಿ, ಇದು ಸ್ಕ್ವಯರ್ಸ್ ಅಂದರೆ ಒಂಥರ ರೌಂಡ್ ಶೇಪ್ ಬರಬೇಕಲ್ಲ, ಅದಕ್ಕೆ ಏನಾದರೂ ಸರಿ ಒಂದು ತಟ್ಟೆನೋ ಲೋಟನೋ ಬಳೆನೋ ನಿಮ್ಗೆ ಏನು ರೌಂಡ್ ಶೇಪ್ ಕೊಡ್ಬೋದು. ನಾನೊಂದು ಇಲ್ಲೊಂದು ಬಾಕ್ಸ್ ಇತ್ತು, ಆ ಬಾಕ್ಸ್ ಇಟ್ಕೊಂಡೆ ರೌಂಡ್ ಶೇಪ್ ತೊಗೊಂಡಿದ್ದೀನಿ. ನೀವು ಆ ಥರ ಏನಾದರೂ ಇಟ್ಕೊಂಡು ರೌಂಡ್ ಶೇಪ್ ಮಾರ್ಕ್ ಮಾಡ್ಕೋಬೋದು, ಓಕೆನಾ? ಆವಾಗ ಅದು ರೌಂಡ್ ಶೇಪ್ ಬರುತ್ತೆ ನಮಗೆ, ಓಕೆನಾ? ನಾನು ಹೇಳ್ದಂಗೆ ಇದೆ ಅದು ಅಂತೇನಿಲ್ಲ, ಆ ಥರ ಏನಾದರೂ ಸ್ವಲ್ಪ ಇಟ್ಕೊಂಡು ರೌಂಡ್ ಶೇಪ್ನ ತೊಗೋಬೋದು, ಓಕೆನಾ? ಈ ರೀತಿ ಇದು ಬಂದ್ಬಿಟ್ಟು ಟ್ಯಾಗ್ಗೆ 45 ಇಂಚು ಟ್ಯಾಗಿಗೆ ಕಟ್ ಮಾಡಿ ಇಟ್ಕೊಂಡೆ. ಅಂದರೆ ಅದು ಪ್ಲೇನು ಬ್ಲಾಕ್ ಬಟ್ಟೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಈ ಥರ ಒಂದು ಪೀಸ್ ತೆಗೆದ್ಬಿಟ್ಟು 2.5 ಇಂಚು 2.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಉದ್ದ ಕೆಳಗಡೆ ಬಂದ್ಬಿಟ್ಟು 3 ಇಂಚು, ಇದು ಪಕ್ಕ ಪಕ್ಕ ಬಂದ್ಬಿಟ್ಟು 2.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಅದು ವಿಡಿಯೋ ಕಟ್ಟಾಗೋಗಿದೆ, ಹಾಗಾಗಿ ಅದನ್ನು ತೋರ್ಸೋಕ್ಕಾಗಿಲ್ಲ. ಅಲ್ಲಿ ಮಧ್ಯದಲ್ಲಿ ಕಟ್ ಮಾಡ್ಕೋಬೇಕು, ವಿ ಶೇಪಲ್ಲಿ ಕಟ್ ಮಾಡಿ ಇವಾಗ ಅದನ್ನು ಜಾಯಿಂಟ್ ಮಾಡ್ಕೋಬೇಕು. ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ಎಲ್ಲ ಪೀಸನ್ನು ಈ ಥರ ಜಾಯಿಂಟ್ ಅಂದರೆ ಅದೊಂಥರ ಡಿಸೈನಾಗಿ ಕಾಣಿಸುತ್ತೆ, ಓಕೆನಾ? ನಾವೇನು ಕಟ್ ಮಾಡಿ ವಿ ಶೇಪಲ್ಲಿ ಅವನ್ನ ಒಂದೇ ಸಮನಾಗಿ ಸ್ಟಿಚ್ ಮಾಡ್ಕೋಬೇಕು. ಆ ಥರ ಎರಡು ಪೀಸನ್ನು ಸ್ಟಿಚ್ ಮಾಡ್ಕೊಳ್ಳಿ, ಒಂಥರ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಆ ಬ್ಯಾಗಿಗೆ ಲುಕ್ ಕೊಡೋದೇ ಇದು, ಓಕೆನಾ? ಒಂಥರ ನರಿಗೆ ಥರನೂ ಇರುತ್ತೆ, ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಈ ರೀತಿ ಎರಡು ಕಡೆದನ್ನು ಸ್ಟಿಚ್ ಮಾಡ್ಕೊಳ್ಳಿ. ನಾನು ಲೈನಿಂಗ್ ಇಟ್ಟು ಸ್ಟಿಚ್ ಮಾಡಿಲ್ಲ, ಲೈನಿಂಗ್ ಆದರೆ ಒಂದು ಸ್ವಲ್ಪ ಇದಾಗುತ್ತೆ. ಇವಾಗ ಈ ಥರ ಮಾಡೋದ್ರಿಂದ ನಾವು ಏನು ಸ್ಟಿಚ್ ಮಾಡ್ತೀವಿ ಒಳಗಡೆ ಕವರ್ ಆಗುತ್ತೆ. ನಾವು ಲೈನಿಂಗು ಸ್ಟಿಚ್ ಮಾಡಿಬಿಟ್ರೆ ಮೇಲೆ ಕಾಣಿಸುತ್ತೆ, ನಾವೇನು ಜಾಯಿಂಟ್ ಮಾಡಿರೋದು ಅದು ಕಾಣಿಸ್ಬಾರ್ದು ಅಂದ್ಬಿಟ್ಟು ನಾನೇನು ಮಾಡಿದೆ, ಇದು ಸ್ಟಿಚಿಂಗ್ ಆದಮೇಲೆ ಇದ್ರ ಮೇಲೆ ಲೈನಿಂಗ್ ಕೊಡ್ತೀನಿ. ಅವಾಗೇನಾಗುತ್ತೆ, ನಾವು ಒಳಗಡೆ ಕಟ್ ಮಾಡಿ ಸ್ಟಿಚ್ ಮಾಡಿರೋದು ಕಾಣಿಸಲ್ಲ. ಓಕೆನಾ? ಒಂಥರ ಬ್ಯೂಟಿಫುಲ್ಲಾಗಿರುತ್ತೆ, ಫಿನಿಶಿಂಗ್ ಇರುತ್ತೆ. ಅದಕ್ಕೋಸ್ಕರ ಈ ಥರ ಜಾಯಿಂಟ್ ಮಾಡಿಕೊಂಡು ಎರಡು ಪೀಸನ್ನು ಆ ಲೈನಿಂಗ್ ನಾನು ಕರು ಡಿಸೈನ್ ಏನು ತೆಗ್ದಿಲ್ಲ, ಶೇಪ್ ತೆಗ್ದಿಲ್ಲ. ಇದೇನು ಈ ಶೇಪ್ ತೆಗ್ದಿದ್ವೋ ಇದನ್ನಿಟ್ಟು ಅದ್ರ ಮೇಲೆ ಸ್ಟಿಚ್ ಮಾಡ್ಕೊಳ್ಳೋದು. ಆಮೇಲೆ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೋಬೇಕು. ಆ ರೌಂಡ್ ಶೇಪು ಅಷ್ಟೇ, ನಾನು ಇದು ಕಟಿಂಗ್ ಮಾಡುವಾಗ ವೀಡಿಯೋ ಅದು ಮಿಸ್ ಆಗಿದೆ. ಏನಿಲ್ಲ, ಒಂದು ಡಬ್ಬನ ಏನಾದರೂ ಇಟ್ಕೊಂಡು ಒಂದು ಶೇಪ್ ಕೊಟ್ಕೊಳ್ಳಿ. ಓಕೆನಾ? ನಾನಿಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಲ್ಲ, ಅದು ಶೇಪು ಒಂದು ಸ್ವಲ್ಪ ಕ್ರಾಸಲ್ಲಿ ತೊಗೊಂಡು ಕಟ್ ಮಾಡ್ಕೊಳ್ಳಿ, ಏನೂ ತೊಂದರೆ ಆಗೋಲ್ಲ. ಓಕೆನಾ? ಇವಾಗ ಇದನ್ನು ಈ ರೀತಿ ಸುತ್ತ ಸ್ಟಿಚ್ ಹಾಕ್ಕೊಂಡು ಆ ಎಕ್ಸ್ಟ್ರಾ ಬಟ್ಟೆ ಏನು ಬರುತ್ತೆ ಅದನ್ನು ತೆಗೆದುಬಿಡಿ. ಅದನ್ನು ತೆಗೆದುಬಿಟ್ಟಾದಮೇಲೆ ನೀಟಾಗಿ ಆಮೇಲೆ ಲೇಸ್ ಎಷ್ಟು ಬೇಕು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ರೌಂಡ್ ಶೇಪ್ಗೆ ಎಷ್ಟುದ್ದ ಲೇಸ್ ಬೇಕು ಅಳತೆ ಮಾಡಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದಮೇಲೆ ಮತ್ತೆ ಇದಕ್ಕೆ ಜಿಪ್ಪು ರನ್ನರ್ ಹಾಕೋಬೇಕಾಗುತ್ತೆ. ನೋಡಿ, ಎರಡು ಪೀಸನ್ನು ಅದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕು. ಏನು ಇದೆ ಅದು ಏನು ಶೇಪ್ ಇದೆ ಹಾಗೆ ಕೊಡಿ, ಇದನ್ನು ಎಳೆಯೋಕ್ಕೆಲ್ಲ ಹೋಗ್ಬಿಡಿ. ಸ್ವಲ್ಪ ನಾವು ಇಲ್ಲಿ ಕ್ರಾಸಾಗಿ ಸ್ಟಿಚ್ ಮಾಡಿರೋದ್ರಿಂದ ಕ್ರಾಸಾಗಿ ಬರುತ್ತೆ, ಅದು ಕ್ರಾಸಾಗೇ ಬರಲಿ, ಅದನ್ನು ತೆಗಿಯೋಕೆ ಹೋಗ್ಬಿಡಿ, ಒಂಥರ ಸ್ಟ್ರೈಟ್ ಮಾಡೋಕೆ ಹೋಗ್ಬಿಡಿ, ಕ್ರಾಸಾಗಿರಲಿ, ಅದೊಂಥರ ನೋಡೋಕೆ ಚೆನ್ನಾಗಿರುತ್ತೆ ಡಿಸೈನಾಗಿ. ಆಮೇಲೆ ಈ ಥರ ಎಕ್ಸ್ಟ್ರಾ ಬಟ್ಟೆನೆಲ್ಲ ತೆಗೆದ್ಬಿಟ್ಟು ನಾನು ಆಗಲೇ ಹೇಳ್ದಂಗೆ ಇದಕ್ಕೆ ಜಿಪ್ಪು ರನ್ನರ್ ಹಾಕ್ಕೋಬೇಕು, ಮತ್ತು ಲೇಸ್ ಕೊಟ್ಕೋಬೇಕು. ಲೇಸು ಇನ್ನೂ ಚೆನ್ನಾಗಿರೋ ಲೇಸ್ಗಳು ಬಂದಿದೆ. ನಿಮಗೆ ಯಾವ ಥರ ಲೇಸ್ ಬೇಕು, ನನ್ನ ಹತ್ರ ಈ ಲೇಸ್ ಇತ್ತು ಅದಕ್ಕೆ ಇಟ್ಟಿದ್ದೀನಿ. ನಿಮಗೆ ಯಾವ ಥರ ಲೇಸ್ ಬೇಕು ನೋಡಿಕೊಂಡು ಇಟ್ಕೊಳ್ಳಿ. ಓಕೆನಾ? ಈಗಂತೂ ತುಂಬ ಡಿಸೈನ್ಸ್ ಬಂದಿದೆ ಲೇಸ್ಗಳು, ಯಾವ್ದು ಬೇಕಾದರೂ ನೀವು ಇಟ್ಕೋಬೋದು. ಓಕೆನಾ? ತುಂಬ ಬ್ಯೂಟಿಫುಲ್ಲಾಗಿರುತ್ತೆ. ಒಂಥರ ಲೇಸ್ ಕೊಡೋದ್ರಿಂದನೇ ಈ ಬ್ಯಾಗಿಗೆ ಪಾರ್ಟಿ ವೇರ್ ಬ್ಯಾಗ್ ಅನ್ನೋದಕ್ಕೆ ಲುಕ್ ಇರುತ್ತೆ. ಓಕೆನಾ? ಈ ರೀತಿ ಜಿಪ್ ಕಟ್ ಮಾಡಿಕೊಂಡು ಮಾಮೂಲಿ ನಾವೆಲ್ಲ ಬ್ಯಾಗ್ ಹೊಲಿತೀವಲ್ಲ ಸೇಮ್ ಅದೇ ಮೆಥಡಲ್ಲೇ ಸೀದಾ ಇಟ್ಕೊಳ್ಳಿ, ಅದನ್ನ ಉಲ್ಟಾ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡ್ಕೊಂಡು ಮತ್ತೆ ಇನ್ನೊಂದು ಇರುತ್ತಲ್ಲ ಆ ಪೀಸ್ನ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿ ಮಾಮೂಲಿ ಪಾಯಿಂಟ್ ಹೊಲಿಗೆ ಹಾಕೋಬೇಕು. ಪಾಯಿಂಟ್ ಹೊಲಿಗೆ ನೀಟಾಗಿ ಹಾಕ್ಕೊಳ್ಳಿ, ಯಾಕಂದರೆ ಜಿಪ್ಪು ರನ್ನರ್ ಎಳ್ದಾಗ ರನ್ನರ್ನ ಸಿಗಾಕೋಬಾರ್ದು. ಅದಕ್ಕೋಸ್ಕರ ಅಲ್ಲಿ ಪಾಯಿಂಟ್ ಹೊಲಿಗೆ ಒಂಚೂರು ಎಳೆ ಬಿಟ್ಕೊಳ್ತಿದ್ದಂಗೆ ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಏನಾಗುತ್ತೆ, ರನ್ನರ್ ಸಿಗಾಕೊಂಡ್ರೆ ರನ್ನರು ಜಂಪಾಗಿ ಕಿತ್ತೋಗೋ ಚಾನ್ಸ್ ಇರುತ್ತೆ, ಅಂದರೆ ಒಟ್ಟು ಸಿಗಾಕೊಂಬಿಡುತ್ತೆ ಅಂತ. ಆ ಪಾಯಿಂಟ್ ಹೊಲಿಗೆ ನೀಟಾಗಿ ಹಾಕ್ಕೊಂಡ್ರೆ ನಾವು ಎಷ್ಟೇ ಹೇಳಿದ್ರು ಅದು ಕಿತ್ತೋಗಲ್ಲ, ಅಂದರೆ ಸಿಗಾಕೊಳ್ಳಲ್ಲ ಹೋಗಿ. ಈ ಥರ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ಮಧ್ಯೆ ಲೇಸ್ ಬರಬೇಕು, ಆ ಲೇಸ್ನ ಸ್ಟಿಚ್ ಮಾಡ್ಕೊಬೇಕು. ಆಮೇಲೆ ರನ್ನರ್ ಹಾಕ್ಕೊಂಬಿಡಿ, ಯಾಕೆಂದರೆ ಲೇಸ್ ಹಚ್ಚಿದ್ಮೇಲೆ ಟ್ಯಾಗ್ ಹಚ್ಚಿದ್ಮೇಲೆ ರನ್ನರ್ ಹಾಕೋಕ್ಕಾಗಲ್ಲ. ಅದಕ್ಕೆ ಇವಾಗ ರನ್ನರ್ ಹಾಕ್ಬಿಟ್ಟು, ಆಲ್ರೆಡಿ ನಾನು ರನ್ನರ್ ಹಾಕೋದು ಒಂದು ವೀಡಿಯೋ ಹಾಕಿದ್ದೀನಿ, ಅದಕ್ಕೆ ನಾನು ಇಲ್ಲಿ ತೋರಿಸಿಲ್ಲ ಅದನ್ನು. ಬೇಕಂದರೆ ವೀಡಿಯೋ ಹಾಕಿದ್ದೀನಿ ನೋಡಿ. ನಿಮಗೆ ರನ್ನರ್ ಹಾಕೋಕ್ಕೆ ಬರಲ್ಲ ಅನ್ನೋರು ಆ ವೀಡಿಯೋ ನೋಡಿದ್ರೆ ನಿಮಗೆ ಎಷ್ಟು ಈಸಿಯಾಗಿ ರನ್ನರ್ ಹಾಕ್ಬೋದು ಅಂತ ತೋರಿಸಿದ್ದೀನಿ. ಓಕೆನಾ? ಇವಾಗ ಇದು ಟ್ಯಾಗ್ ಇದು ಉದ್ದ ಬಂದ್ಬಿಟ್ಟು 45 ಇಂಚ್ ತೊಗೊಂಡಿದ್ದೀನಿ. ನಾನು ಹೇಳ್ದಂಗೆ ನಿಮ್ಗೆ ಉದ್ದ ಬೇಕು ಅಂದರೆ 45 ಇಂಚ್ ತೊಗೊಳ್ಳಿ, ಇಲ್ಲ ತುಂಡಾನೇ ಸಾಕು ನಮ್ಗೆ ಉದ್ದ ಬೇಡ ಅನ್ನೋದಾದರೆ 15 ಇಂಚು ತೊಗೊಳ್ಳಿ, ಓಕೆನಾ? ಒಂದೊಂದು ಟ್ಯಾಗ್ 15 ಇಂಚ್ ತೊಗೊಳ್ಳಿ. ನಾನು ಇದು ಎರಡು ಕಡೆನೂ ಸೇರಿಸಿ 45 ತೊಗೊಂಡಿದ್ದೀನಿ. ನೀವು ಬೇಕಂದರೆ ಆ ಥರನೂ ಮಾಡ್ಕೋಬೋದು, ಅದು ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಗೆ ಎರಡರಲ್ಲಿ ಯಾವ್ದು ಬೇಕೋ ಆ ಟ್ಯಾಗ್ ಇಟ್ಕೊಬೋದು. ನಾನು ಉದ್ದ ಟ್ಯಾಗೇ ಇಟ್ಟಿದ್ದೀನಿ, ಓಕೆನಾ? ಅದು ಮಧ್ಯೆ ಸಿಗಾಕೋಬಾರ್ದು, ಯಾಕೆಂದರೆ ನಾವು ಸ್ಟಿಚ್ ಮಾಡುವಾಗ ಇದಾಗಬಾರ್ದು ಅಂದರೆ ಮಧ್ಯದಲ್ಲಿ ಇಟ್ಬಿಟ್ಟು ಪಿನ್ ಹಾಕ್ಕೊಳ್ಳಿ. ಯಾಕೆಂದರೆ ನಾವು ಸ್ಟಿಚ್ ಮಾಡುವಾಗ ಅದು ಮಧ್ಯೆ ಸಿಗಾಕೊಂಡ್ರೆ ಮತ್ತೆ ಕಟಿಂಗ್ ಆಗಿಬಿಡುತ್ತೆ, ಓಕೆನಾ? ಅದಕ್ಕೋಸ್ಕರ ನೀಟಾಗಿ ಮಧ್ಯದಲ್ಲಿ ಪಿನ್ ಹಾಕ್ಬಿಡಿ ಟ್ಯಾಗ್ಗೆ. ಇವಾಗ ಲೇಸ್ ಹಚ್ಕೊಳ್ಳಿ ನೀಟಾಗಿ. ಅದು ಗುಂಡುಗಳ ಥರ ಮಣಿ ಥರ ಇದೆ, ಅದು ಸಿಗಾಕೊಳ್ದೇ ಇದ್ದಂಗೆ ತುದಿಗೆ ಸ್ಟಿಚ್ ಮಾಡಿ ನೀಟಾಗಿ ಹಾಕ್ಕೊಳ್ಳಿ, ಓಕೆನಾ? ಒಂಥರ ಹೊಲಿಬೋದು, ಏನು ತೊಂದರೆ ಏನಿಲ್ಲ, ಆರಾಮಾಗಿ ಬರುತ್ತೆ. ಈ ಥರ ನಾನು ಹೇಳ್ದಂಗೆ ಇದೇ ಲೇಸ್ ಅಂತಲ್ಲ, ಇನ್ನೂ ಬೇರೆ ಬೇರೆ ಲೇಸ್ಗಳು ತುಂಬ ಸಿಗುತ್ತೆ. ನಿಮ್ಗೆ ಯಾವ ಥರ ಲೇಸ್ ಬೇಕು ಅಂತ ನೋಡಿ ತೊಗೊಂಡು ಹಾಕೋಬೋದು, ಓಕೆನಾ? ತುಂಬ ಒಟ್ಟಿನಲ್ಲಿ ಈ ಬ್ಯಾಗಿಗೆ ಲುಕ್ ಕೊಡೋದೇ ಈ ಲೇಸು. ಲೇಸ್ ಅದಕ್ಕೆ ಯಾವ ಥರದ್ದು ಬೇಕು ನಿಮಗೆ ಚಾಯ್ಸ್ ಮಾಡಿ ತೊಗೊಳ್ಳಿ, ಓಕೆನಾ? ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಈಗಂತೂ ತುಂಬಾ ಲೇಸ್ಗಳು ಬಂದಿದೆ, ವೆರೈಟಿ ವೆರೈಟಿ ಲೇಸ್ಗಳು ಸಿಗುತ್ತೆ. ನೀವು ಟೈಲರಿಂಗ್ ಮೆಟೀರಿಯಲ್ ಸಿಗುತ್ತೆ, ಅಲ್ಲಿ ಹೋದರೆ ನಿಮಗೆ ತುಂಬ ವೆರೈಟಿಯಾಗಿರೋ ಇದು ಸಿಗುತ್ತೆ ಲೇಸ್ಗಳು, ಓಕೆನಾ? ಈ ಥರ ಮಣಿದಾಗಲಿ ಇನ್ನು ಬೇರೆ ಬೇರೆ ಥರದ್ದೆಲ್ಲ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಸ್ಟಿಚ್ ಮಾಡ್ಕೋಬೋದು. ತುಂಬಾ ಬ್ಯೂಟಿಫುಲ್ಲಾಗಿರುತ್ತೆ. ಇದಾದಮೇಲೆ ಮೇಲೆ ಇನ್ನೊಂದು ಪೀಸ್ ಇರುತ್ತಲ್ಲ, ಅದಿಟ್ಟು ಸ್ಟಿಚ್ ಮಾಡಿಕೊಂಡ್ರೆ ನಿಮಗೆ ಬ್ಯಾಗ್ ರೆಡಿ ಆಗುತ್ತೆ. ಬ್ಯೂಟಿಫುಲ್ಲಾಗಿರೋ ಪಾರ್ಟಿ ವೇರ್ ಬ್ಯಾಗ್. ಈ ಥರ ಒಂದು ಸಲ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಓಕೆನಾ? ಈ ಥರ ಒಂದು ನೀವು ಪಾರ್ಟಿಗೆ ಹಾಕ್ಕೊಂಡು ಹೋಗ್ತಿದ್ರೆ ತುಂಬ ಸೂಪರಾಗಿ ಕಾಣಿಸುತ್ತೆ. ಅದು ನೀವು ಯಾವ ಸೀರೆಗೆ ಹಾಕೋತೀರ ಆ ಥರ ಮ್ಯಾಚಿಂಗ್ ಬೇಕಾದ್ರೆ ಹೊಲ್ದಿಟ್ಕೋಬೋದು. ಇದು ನಾನು ಆ್ಯಕ್ಚುಲಿ ಬ್ಲ್ಯಾಕಲ್ಲಿ ಇತ್ತಿದ್ದು, ಒಂಥರ ಬಟ್ಟೆ ಚೆನ್ನಾಗಿದೆ. ಇದು ಬ್ಲೌಸ್ ಪೀಸ್ ಆ್ಯಕ್ಚುಲಿ ಒಂಥರ ಮಿಣ ಮಿಣ ಅಂತ ಚೆನ್ನಾಗಿದೆ, ಅದಕ್ಕೋಸ್ಕರ ಪಾರ್ಟಿ ವೇರ್ಗೆ ಚೆನ್ನಾಗಿರುತ್ತೆ ಅಂತ ಇದರಲ್ಲೇ ಸ್ಟಿಚ್ ಮಾಡಿದ್ದೀನಿ. ಇದು ಬ್ಲೌಸ್ ಪೀಸ್ ಆ್ಯಕ್ಚುಲಿ ಸಿಗುತ್ತೆ ನಿಮ್ಗೆ ಈ ಥರ ಬಟ್ಟೆ ಎಲ್ಲ, ಒಂಥರ ಮಿಣ ಮಿಣ ಅನ್ನೋ ಬಟ್ಟೆಗಳು. ಅದರಲ್ಲಿ ತೊಗೊಂಡು ನೀವು ಈ ಥರ ಹೊಲ್ಕೊಂಡ್ರೆ ಪಾರ್ಟಿ ವೇರ್ಗೆ ಅಂದರೆ ರಿಸೆಪ್ಷನ್ಗೆ ಫಂಕ್ಷನ್ಗಳಿಗೆ ತೊಗೊಂಡೋಗೋಕ್ಕೆ ಸೂಪರಾಗಿರುತ್ತೆ, ಓಕೆನಾ? ಈ ಥರ ಒಂದು ಸಲ ಟ್ರೈ ಮಾಡಿ, ತುಂಬಾ ಬ್ಯೂಟಿಫುಲ್ಲಾಗಿದೆ. ನಿಮ್ಮ ಅಕ್ಕ ತಂಗಿರ್ಗೆ ಹೊಲ್ಕೊಡಿ. ನೀವೆಲ್ಲ ಹೊರಗಡೆ ಹೋದಾಗ ಒಂಥರ ಯಾರಾದರೂ ನೋಡಿದಾಗ ಒಂಥರ ಬ್ಯೂಟಿಫುಲ್ಲಾಗಿದೆ, ಎಲ್ಲಿ ತೊಗೊಂಡ್ರಿ ಅಂದಾಗ ನಾನೇ ಹೊಲ್ಕೊಂಡೆ ಅಂದರೆ ಒಂಥರ ಹೇಳ್ಕೊಳ್ಳೋಕ್ಕೆ ಒಂಥರ ಖುಷಿಯಾಗಿರುತ್ತೆ, ಓಕೆನಾ? ಹಾಗಾಗಿ ಅವರು ಬೇಕಾದರೆ ನಾನು ತಂದ್ಕೊಡ್ತೀನಿ ಬಟ್ಟೆ ಹೊಲ್ಕೊಡು ಅಂತಲೂ ಅನ್ಬೋದು. ಆ ಥರ ನಿಮಗೆ ಲಕ್ ಚೆನ್ನಾಗಿರೋ ಆ ಥರ ಚಾನ್ಸು ಸಿಗ್ಬೋದು ಹೊಲ್ಕೊಡಿ ಅಂತ. ಹಾಗಾಗಿ ಈ ಥರ ಬ್ಯಾಗ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಓಕೆನಾ? ತುಂಬಾ ಬ್ಯೂಟಿಫುಲ್ಲಾಗಿರೋ ಪಾರ್ಟಿ ವೇರ್ ಬ್ಯಾಗ್ ರೆಡಿ ಆಯಿತು ನೋಡಿ. ಎಷ್ಟು ಚೆಂದ ಇದೆ ಅಲ್ಲ, ತುಂಬಾ ಬ್ಯೂಟಿಫುಲ್ಲಾಗಿದೆ. ನನಗಂತೂ ಸೂಪರಾಗಿ ಇಷ್ಟ ಆಯಿತು. ಹಾಗಾಗಿ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ನಿಮ್ಮ ಅಕ್ಕ ತಂಗಿರಿಗೂ ಹೊಲ್ಕೊಡಿ, ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.